Hi everyone, welcome back to my YouTube channel. ಎಲ್ಲರೂ ಹೆಂಗದಿರಿ? ಆರಾಮದಿರಿ ಅಂತ ತಿಳ್ಕೊಂಡು ಇವತ್ತಿನ ನಾನು ಸ್ಟಾರ್ಟ್ ಮಾಡ್ತೀನಿ.
ಇವತ್ತು ನಾನು ನಿಮ್ಮ ಮುಂದೆ ಹಬ್ಬದ ಸ್ಪೆಷಲ್ಲಾಗಿ ದೇವಸ್ಥಾನದಲ್ಲಿ ಸಿಗುವಂತಹ ಕಲರ್ಫುಲ್ ಸಿಹಿಯಾದ ಒಂದು ಸಿಹಿ ರೆಸಿಪಿಯನ್ನು ಹೇಗೆ ಮಾಡೋದಂತೇಳಿ ತೋರಿಸ್ಕೊಡ್ತೀನಿ. ಅದು ಯಾವುದಂದರೆ ಪೊಂಗಲ್. ಹೌದು, ಪೊಂಗಲ್ ಹೆಂಗೆ ಮಾಡೋದಂತೇಳಿ ತೋರಿಸ್ಕೊಡ್ತೀನಿ. ಇದು ನೈವೇದ್ಯಕ್ಕೂ ಫಾಸ್ಟಾಗಿ ಮಾಡ್ಬೋದು. ಓಕೆ, ಬನ್ನಿ. ಪೊಂಗಲ್ ಮಾಡೋಕೆ ಏನೇನು ಬೇಕಂದ್ರೆ, ಇಲ್ಲಿ ನಾನು ಒಂದು ಕಪ್ ಅಕ್ಕಿ ತೊಗೊಂಡೇನಿ, ಹಂಗೆ ಒಂದು ಕಪ್ ಹೆಸರುಬೇಳೆ ತೊಗೊಂಡೇನಿ, ಹಂಗೆ ಇಲ್ಲಿ ಮತ್ತು ಗೋಡಂಬಿ, ದ್ರಾಕ್ಷಿ, ಬಾದಾಮಿ ತೊಗೊಂಡೇನಿ, ಒಂದು ಕಪ್ಪು ಬೆಲ್ಲ. ಈಗ ಅಕ್ಕಿ ಮತ್ತು ಹೆಸರುಬೇಳೆನ ಸ್ವಲ್ಪ ಹುರಿದಿಟ್ಕೋಬೇಕು. ಸ್ವಲ್ಪ ಬ್ರೌನ್ ಕಲರ್ ಬರೋ ಮಟ್ಟನು ಹುರಿಬೇಕು. ಹಂಗೆ ಅಕ್ಕಿ ಬೇಳೆ ಹುರಿದ ಮೇಲೆ ಸ್ವಲ್ಪ ವಾಶ್ ಮಾಡಬೇಕು. ಈಗ ಒಂದು ಕುಕ್ಕರಿಗೆ ಸ್ವಲ್ಪ ನೀರು ಹಾಕಿ ಈಗ ಬೇಳೆ ಮತ್ತು ಅಕ್ಕಿನ ಬೇಯಾಕಿಡಬೇಕು. ಅದಕ್ಕೆ ಸ್ವಲ್ಪ ಒಂದು ಅರ್ಧ ಸ್ಪೂನು ಉಪ್ಪು ಹಾಕಬೇಕು. ಈಗ ಕುಕ್ಕರ್ ಬಾಯಿ ಮುಚ್ಚಿ ಇಡಬೇಕು. ಈಗ ನಾನಿಲ್ಲಿ ಒಂದು ತೆವ ಒಳಗೆ ಸ್ವಲ್ಪ ಒಂದು ಸ್ಪೂನು ತುಪ್ಪ ಹಾಕಿ ಅದಕ್ಕೆ ಗೋಡಂಬಿ, ದ್ರಾಕ್ಷಿ, ಬಾದಾಮಿ ಹಾಕಿ ಸ್ವಲ್ಪ ಹುರ್ಕೋಬೇಕು, ಬ್ರೌನ್ ಕಲರ್ ಬರೋ ಮಟನು. ಈಗ ಇದನ್ನು ಹುರಿದಾದ್ಮೇಲೆ ಒಂದು ಡಬರಿ ಒಳಗೆ ನೀರು ಕಾಯಕ್ಕಿಡಬೇಕು. ಅದಕ್ಕೆ ಸ್ವಲ್ಪ ಏಲಕ್ಕಿ ಹಾಕಬೇಕು. ಹಂಗೆ ಒಂದು ಕಪ್ಪು ಬೆಲ್ಲ ಹಾಕಬೇಕು. ಬೆಲ್ಲ ಎಲ್ಲ ಕರಗಿದ ಮೇಲೆ ಈಗ ಬೇಳೆ ಮತ್ತು ಅಕ್ಕಿನ ಬೇಯಿಸ್ಕೊಂಡಿರ್ತೀವಲ್ಲ, ಅದಕ್ಕೆ ಹಾಕಬೇಕು. ಈ ಥರ ಚೆನ್ನಾಗಿ ಕೈಯಾಡಿಸ್ಬೇಕು. ಹಂಗೆ ಗೋಡಂಬಿ, ದ್ರಾಕ್ಷಿ. ಓಕೆ, ಈಗ ಪೊಂಗಲ್ ರೆಡಿ ಆಯಿತು. ಇದು ನಿಮಗೆ ದೇವ್ರ ನೈವೇದ್ಯಕ್ಕೆ ಫಾಸ್ಟಾಗಿ ಮಾಡ್ಕೋಬೋದು. ಹಂಗೆ ತಿನ್ನೋಕ್ಕೂ ತುಂಬ ಟೇಸ್ಟಾಗಿರ್ತೈತಿ. ಹಾಗೆ ಇವತ್ತಿನ ರೆಸಿಪಿ ಯಾರಿಗೆಲ್ಲ ಇಷ್ಟ ಆಯಿತು, ಲೈಕ್ ಕೊಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೋದನ್ನು ಮರಿಬೇಡಿ. ಬಾಯ್.